ವಿಜ್ಞಾಪನೆ.
ವಿಜ್ಞಾಪನೆ.
ಮಹಾತ್ಮರಾಗಿರ್ತಕ್ಕಂಥವ್ರು ಒಂದು ಮಾತು ಹಿಂಗ ಹೇಳಿದ್ರಲ್ಲ ಮರಣ್ಣ.
ಯಾರು ಹೇಳ್ಯಾರಪ್ಪ ಮಾತ?
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ.
ಇಲ್ಲ.
ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಾಳಿಲ್ಲ, ಬಲ್ಲವರಿದ್ದು ಬಲವಿಲ್ಲ, ಸಾಹಿತ್ಯ ಎಲ್ಲರಲ್ಲಿಲ್ಲ ಸರ್ವಜ್ಞ ಅಂತ ಹೇಳಿದ್ರು.
ಇದೇ ಮಾತ ಯಾಕೆ ಹೇಳಿದ್ರಿಪ್ಪ ಅವರು?
ಇದೇ ಮಾತು ಯಾಕೆ ಹೇಳಿದ್ರ ಅಂತ ಕೇಳಿದ್ರ, ಎಲ್ಲ ಬಲ್ಲವರು ಎಲ್ಲಾ ಕಡೆಗೆ ಇರುವುದಿಲ್ಲ ಅಂತ ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ.
ಸರ್ವಜ್ಞನಾದವನು ಗರ್ವದಿಂದ ಆದವನಲ್ಲ.
ಹೌದು.
ಸರ್ವರೊಳಗ ಒಂದೊಂದು ನುಡಿಯನ್ನು ಕಲಿತು ವಿದ್ಯದ ಪರ್ವತವನಾದ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಹೌದಪ್ಪ, ಹೌದು.
ಸರ್ವಜ್ಞ ಸೈತೆ ಗರ್ವದಿಂದ ಆಗಿಲ್ಲವ.
ಆಗಿಲ್ಲ.
ಆಗಿಲ್ಲವ. ಎಲ್ಲರ ಬಲ್ಯಕ್ಕ ಒಂದೊಂದು ನುಡಿ ಕಲಿತು ಆ ಒಂದು ವಿದ್ಯದ ಪರ್ವತ್ವನೇ ಆದ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಹೇಳ್ಯಾರಲ್ರಿ.
ಇರ್ಲಿ, ನಮ್ಮ ಶ್ರೇಷ್ಠ ಕಲಾವಂತರು.
ಏನ್ ಮಾಡ್ಯಾರ್ರಿಪ್ಪ ಕಲಾವಂತರು?
ಅನುಭವಿಗಳು ಬಹಳ ಮಾರ್ಮಿಕವಾಗಿ ಮಾತುಗಳನ್ನು ಹೇಳಿದ್ರ ಅವರು.
ಏನ್ರಿಪ್ಪ ಎಂತ ಮಾರ್ಮಿಕವಾದ ಮಾತ?
ಬಹಳ ಚಂದ ಹೇಳ್ಯಾರ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತೈತಿ. ಹೇಳಿ ಅಮೋಘಸಿದ್ಧನ ಇತಿಹಾಸ ಒಂದು ಹೇಳಿದ್ರ ಅವರು.
ಹೇಳ್ಯಾರಲ್ರಿ.
ಅಮೋಘಸಿದ್ಧನ ಇತಿಹಾಸ ಹೇಳಿದ್ರು. ಇಲ್ಲಿ ನಮ್ಮ ಇತಿಹಾಸ ಹೆಂಗ ಬರ್ತದ ಅಂತ ಕೇಳಿದ್ರ,
ಹೆಂಗ್ರಿಪ್ಪ?
ಪಾರ್ವತಿ ಪರಮೇಶ್ವರ ಲೋಕ ಸಂಚಾರಕ್ಕೆ ಬಂದಾಗ
ಬಂದಾಗ
ಕೈಲಾಸದೊಳಗ ಗಣಪತಿ ಷಣ್ಮುಖ ಮಕ್ಕಳನ್ನು ಬಿಟ್ಟು ಬಂದಿದ್ರು.
ಹೌದು ಹೌದು.
ಮಕ್ಕಳನ್ನು ಬಿಟ್ಟು ಬಂದಿದ್ರು. ಪಾರ್ವತಿ ದೇವಿಗೆ ಮಕ್ಕಳ ಮೇಲಿನ ಮೋಹ ಹೆಚ್ಚಾಗಿ ಮಲಿ ಹಾಲು ಧರಣಿಗೆ ಬಿದ್ದು.
ಬಿದ್ದು.
ಏನು?
ಮಲಿಹಾಲ.
ಮಲಿ ಹಾಲು ಧರಣಿಗೆ ಬಿದ್ದು. ಈ ಮಲಿ ಹಾಲು ವ್ಯರ್ಥ ಆಗಿ ಹೋಗಬಾರ್ದು ಅಂತ ತಿಳಿದುಕೊಂಡು ಬಲಕಿನ ಮಲಿ ಹಾಲಿನಿಂದ ಗಂಡು ಗೊಂಬೆ ತಯಾರು ಮಾಡಿದ್ರು, ಎಡಕಿನ ಮಲಿ ಹಾಲಿನಿಂದ ಹೆಣ್ಣು ಗೊಂಬೆ ತಯಾರು ಮಾಡಿದ್ರು.
ತಯಾರು ಮಾಡಿದಳು.
ಇವು ಎರಡೂ ಗೊಂಬೆಗಳ ತಯಾರು ಮಾಡಿದ್ರು ಕರೆ ಜೀವಕ ತುಂಬದ ಆಗ್ಲಿಲ್ಲ.
ಆಗ್ಲಿಲ್ಲ.
ನನ್ನಪ್ಪ ಮೂರು ಲೋಕದ ಮುಕ್ಕಣ್ಣ ಬಂದ.
ಬಂದಲ್ರಿ.
ಬಂದು ಕೇಳ್ತಾನ ಪಾರ್ವತ ದೇವಿಗೆ.
ಏನಂತ ಕೇಳ್ತಾನ್ರಿಪ್ಪ?
ಪಾರ್ವತ ದೇವಿ, ಮಕ್ಕಳು ಆಡುವಂತ ಗೊಂಬೆಗಳ ಮಾಡಿದೆಲ್ಲ, ಇವು ಯಾಕೆ ಮಾಡಿದೆ ಅಂತ ಕೇಳ್ದ.
ಕೇಳ್ದ.
ಅವಾಗ ಪಾರ್ವತಿ ದೇವಿ ಹೇಳ್ತಾಳ.
ಏನ್ ಹೇಳ್ತಾಳ್ರಿ?
ಭಗವಂತ, ಈ ಎರಡು ಗೊಂಬೆಗಳಿಗೆ ಜೀವಕ ತುಂಬು.
ಬಂದು.
ಈ ಎರಡೂ ಗೊಂಬೆಗಳಿಂದ ಒಂದು ಮತ ಬೆಳಿಬೇಕಾಗ್ಯದ.
ಹೌದು.
ಅಂದಾಗ ಅವಾಗ ಪರಮೇಶ್ವರ ಹೇಳ್ತಾನ.
ಏನಂತ?
ದೇವಿ, ನೀನು ಮಾಡಿರ್ತಕ್ಕಂಥ ಎರಡು ಗೊಂಬೆಗಳಿಗೆ ಜೀವಕ ತುಂಬಂದ್ರ ತುಂಬುದು ಆಗುದಿಲ್ಲ.
ತುಂಬುದಾಗುದಿಲ್ಲ.
ಇನ್ನ ಒಂದು ಗೊಂಬೆ ಮಾಡಂದ.
ಹೌದು.
ಪಾರ್ವತಿ ದೇವಿ ಯಾಕಾಗಲ್ಲ ಅಂದಳು.
ಯಾಕಂದಳು?
ಇನ್ನ ಒಂದು ಗೊಂಬೆ ತಯಾರು ಮಾಡಿದ್ರು. ಆ ಗೊಂಬೆಗೆ ಜೀವಕ ತುಂಬಿ ತಿಪ್ರಂಗಿ ಕೆರೆ ಮೇಲೆ ಬಿಟ್ರು.
ಹೌದಪ್ಪ ಹೌದು.
ಎಲ್ಲಿ ಬಿಟ್ರು?
ತಿಪ್ರಂಗಿ ಕೆರೆ ಮ್ಯಾಗ ಬಿಟ್ರು.
ಆ ಗೊಂಬೆಗೆ ತಿಪ್ರಂಗಿ ಕೆರೆ ಮೇಲೆ ಬಿಟ್ರು.
ಇನ್ನ ಒಂದು ಹೆಣ್ಣು ಗೊಂಬಿ ಒಂದು ಗಂಡು ಗೊಂಬಿ ಇದ್ವಲ್ಲ, ಇವು ಎರಡೂ ಗೊಂಬಿಗಳಿಗೆ ಜೀವಕ ತುಂಬಿ ಜಾಗ್ರತ ಪೂರ್ಷಿ ಮ್ಯಾಗ ಬಿಟ್ರು.
ಹೌದು. ಹೌದಪ್ಪ ಹೌದು.
ಅವರೇ ಮುದ್ದಾಯಿ ಮುದ್ದುಗೌಡ.
ಹೌದಪ್ಪ ಹೌದು.
ಮುದ್ದಾಯಿ ಮುದ್ದುಗೌಡನ ಹೊಟ್ಟಿಲಿ ಆದಿಗೊಂಡ ಮಗ ಹುಟ್ಟಿ ಬಂದ.
ಹುಟ್ಟಿ ಬಂದ.
ಆದಿಗೊಂಡಗ 6 ಮಂದಿ ಮಕ್ಕಳು.
ಹೌದು.
ಅದ್ರೊಳಗ ಕಡಿ ಹುಟ್ಟು ಉಂಡಾಡ ಪದಮಗೊಂಡ.
ಪದಮಗೊಂಡ.
ಉಂಡಾಡ ಪದಮಗೊಂಡ.
ಹಾ.
ಉಂಡಾಡ ಪದಮಗೊಂಡಗ ಇಬ್ಬರು ಮಂದಿ ಹೆಂಡ್ರು.
ಯಾರಿಪ್ಪ ಅವರು?
ಆ ಊರಾಗ ಹತ್ತಿ ಕಂಕಣ ಕಟ್ಟಿ ಜಿಂಕಾದೇವಿ ಜೊತೆ ಲಗ್ನ ಆದ. ಇಲ್ಲಿ ಹತ್ತಿ ಕಂಕಣದವರು.
ಹಾ.
ಆ 21 ಮಂದಿ ಹೆಣ್ಮಕ್ಳು, 21 ಮಂದಿ ಗಂಡು ಮಕ್ಕಳು. ಇವ್ರು ಜಿಂಕಾದೇವಿ ಹೊಟ್ಟಿಲೆ ಹುಟ್ಟಿ ಬಂದ್ರು. ಇವ್ರು ಹತ್ತಿ ಕಂಕಣದವರು.
ಹೌದು.
ಇನ್ನು
ಹಾ.
ಮಾನ್ಯದ ಹೊಲದಾಗ
ಮಾನ್ಯ ಹೊಲದಾಗ
ನೇಗಲು ಹೊಡೆಯುವಂತ ಸಮಯದೊಳಗ ತಂದಿದ್ದ ಹೇಳಿದ, ಯಪ್ಪ ಎಲ್ಲಾ ಕಡೆಗೆ ನೇಗಲು ಹುಡಿಕರೆ ಈ ಮೂರು ಕಣ್ಣಿನ ಹುತ್ತಿಗೆ ನೇಗಲು ಹಾಯಿಸಬೇಡ ಅಂತ ಹೇಳ್ದ.
ಹಾ. ಯಾರು ಹೇಳದ? ಹೌದು ಹೌದು.
ನಮ್ಮ ಅಪ್ಪ ಇದ್ರೊಳಗ ಏನೋ ಇಟ್ಟಾನ ತಿಳಿದುಕೊಂಡು ಆ ನೇಗಲು ಒಯ್ದು ಹುತ್ತಿಗೆ ಹಾಯಿಸದ.
ಹ್ಮ್. ಹೌದು.
ಹುತ್ತನ್ಯಾನ ಕುರಿ ಮ್ಯಾಗ ಬರ್ಲಕತ್ತು.
ಹೌದು.
ಹುತ್ತನ್ಯಾನ ಕುರಿ ಮ್ಯಾಗ ಬರ್ಲಕತ್ತು.
ಹಾ.
ಇವು ಯಾವ ಹುಳ ಹುಟ್ಲಕತ್ತಾವ ತಿಳಿದುಕೊಂಡು ಅಲ್ಲೇ ಇರತಕ್ಕಂತ ಹುಲ್ಲು ಒಯ್ದು ಅದ್ರ ಮ್ಯಾಗ ಇಟ್ಟು ಉರಿ ಹಚ್ಚದ.
ಹೌದು. ಹಾ.
ಅಲ್ಲಿ 6 ವರ್ಣದ ಕುರಿ ತಯಾರಾದು.
ಹೌದು.
ಎಷ್ಟು ತಯಾರಾದು?
6 ವರ್ಣದ ಕುರಿ ತಯಾರಾದವು ಅಲ್ಲಿ.
6 ವರ್ಣದ ಕುರಿಗಳು ಅಲ್ಲಿ ತಯಾರಾದು.
ಹಾ. ಹೌದು.
ಅವೇ ಕುರಿಗಳು ಹುಡ್ಕೊಂಡು ಎಲ್ಲಿ ಹೋದಪ್ಪ ಅಂತ ಕೇಳಿದ್ರ ಹಾವೇರಿ ಜಿಲ್ಲಾ ಶಿಗ್ಗಾಂವ ತಾಲೂಕು ಬಂಕಾಪುರ ಸೀಮೆ ಅಡಿ ಒಳಗ ಕುರಿ ಮೇಯ್ಸಲಕ್ ಹೋದ.
ಹೌದು.
ಕುರಿ ಸಂಗಟ ಬೆನ್ನ ಹತ್ತಿ ಹೋದ.
ಹೌದಾ?
ಹಲವಾರು ದಿವಸ ಉಪವಾಸ ಯಾಳೆಗಳದ.
ಹೇಳದ.
ಯಾಳೆಗಳದ.
ಹಾ.
ಇದು ರೇವಣ ಸಿದ್ಧಗರುವ ಸಂಜೆನೆ ಆಯ್ತು.
ಹೌದು.
ರೇವಣ ಸಿದ್ಧಗರುವ ಸಂಜೆನೆ ಆದಾಗ ರೇವಣ ಸಿದ್ಧ ಬಂದು ಪದಮಗೊಂಡ ಹೇಳ್ತಾನ.
ಏನಂತ್ರಿ?
ಪದಮಗೊಂಡ, ಹಿಂಗ ನೀನು ಉಪವಾಸ ತಿರುಗಾಡಕ್ ಹೋಗಬೇಡ,
ಹಾ. ಹೋಗಬೇಡ.
ಹಿಂಗೆ ಹಾಲು ಹಿಂಡಬೇಕು, ಹಿಂಗೆ ಹಾಲು ಕಾಸಬೇಕು, ಹಿಂಗೆ ಗಿಣ್ಣ ಮಾಡಿ ಊಟ ಮಾಡ್ಬೇಕಂತೇಳಿ ಪದಮಗೊಂಡಗ ರೇವಣ ಸಿದ್ಧ ಹೇಳಿ ಕಲಸದ.
ಹಾ. ಹೌದಪ್ಪ ಹೌದು.
ಕಲಸದ.
ಹಾ.
ಅದೇ ಅಡವಿ ಹರ್ಯಾಣದಾಗ ಅಲ್ಲಿ ಚುಮಲಾದೇವಿ ಭೇಟಿ ಆದಳು.
ಹೌದು. ಹೌದು ಹೌದು.
ಚುಮಲಾದೇವಿ ಸಂಗಟ ಲಗ್ನ ಆಯ್ತು.
ಹೌದು.
ಅಲ್ಲಿ ಹತ್ತಿ ಸಿಗಲಾರ ಬಟ್ಟೆಕ ಆ ಉಣ್ಣಿ ಕುರಿ ಉಣ್ಣಿನೇ ಕತ್ತರಿಸಿ ಕಂಕಣ ಮಾಡಿ ಕೈಯಾಗ ಕಟ್ಟಿದ್ರು. ಅಲ್ಲಿ ಉಣ್ಣಿ ಕಂಕಣದವ್ರು ತಯಾರಾಗಲಕತ್ರು.
ತಯಾರಲ್ಲಕತ್ರು.
ಅಲ್ಲಿ ಚುಮಲಾದೇವಿ ಹೊಟ್ಟಿಲಿ 21 ಮಂದಿ ಹೆಣ್ಮಕ್ಳು, 21 ಮಂದಿ ಗಂಡು ಮಕ್ಕಳು.
ಹೌದು.
ಅಲ್ಲಿ ಉಣ್ಣಿ ಕಂಕಣದವರು 42 ಮಂದಿ,
ಇಲ್ಲಿ
ಹತ್ತಿ ಕಂಕಣದವರು 42 ಮಂದಿ.
ಹೌದು.
ಹಿಂಗ 84 ಮಂದಿ ಪದಮಗೊಂಡ ಮಕ್ಕಳು.
ಹೌದು, ಟೋಟಲ್ 84 ಮಂದಿ.
84 ಮಂದಿ.
ಹಾ.
ಆ 42 ಮಂದಿ ಗಂಡು ಮಕ್ಕಳು.
ಹೌದು.
ಆ ಜಗ್ಗಲ ಮುತ್ತಯ್ಯ, ಸಾಯಿ ಮುತ್ತಯ್ಯ, ಸೋಯಿ ಮುತ್ತಯ್ಯ, ಶಾಂತ ಮುತ್ತಯ್ಯ, ಬರಗಲ ಮುತ್ತಯ್ಯ, ಅಂಬಲಿ ಮುತ್ತಯ್ಯ, ಕಂಬಳಿ ಮುತ್ತಯ್ಯ, ದೀಪಿರಾಯಿ, ದೇವರಾಯಿ, ವೀರರಾಯಿ, ಹೆಮ್ಮಳರಾಯ, ಪ್ರೌಢರಾಯ, ಭೋಜರಾಯ, ಏಕಜಾಡಿ ಮುತ್ತಯ್ಯ, ಪದ ಮುತ್ತಯ್ಯ, ಹಾಲತಿಪುರಾಯ, ನಡಹಟ್ಟಿ ನಾಗರಾಯ, ನಿಮುತ್ತಯ್ಯ, ಗುಂಟ್ಯರಾಯ, ಕೆಂಗರಾಯ, ತುರುಬಿನರಾಯ, ಕಟ್ಟಿರಾಯ, ಕೌಡಿರಾಯ, ಬೆಲ್ಲದರಾಯ, ಬನ್ಯರಾಯ, ಮನ್ಯರಾಯ, ಅವೇನವರು ಮಜ್ಜಿಗೆರಾಯ, ಹಾಲಗಟ್ಟಿ ಕಣದರಾಯ, ಹೊನ್ನ ರೇವಣ್ಣ, ನಂದಿ ರೇವಣ್ಣ ಅಂತೇಳಿ ಹಿಂಗ 42 ಮಂದಿ ಹುಟ್ಟಿ ಬಂದ್ರು.
ಹೌದು. ಹೌದು. ಹೌದು.
ಅದ್ರ ಒಳಗ ದೇವರಾಜ, ಅದ್ರೊಳಗ ದೇವರಾಜ, ದೇವರಾಜನ ಹೊಟ್ಟಿಲೆ ದೀಪಕರಾಯ, ದೂಪಕರಾಯ, ಆಲಕರಾಯ, ಪಾಲಕರಾಯ, ಆಣಕರಾಯ, ಚಾಣಕರಾಯ, ಸೈರಿಕ ಬೊಂಬರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ಪರಾಯ, ಜಕರಾಯ, ಮಾಳಿಂಗರಾಯ, ರೇಪರಾಯ, ಬೀರಮುತ್ಯ, ಕನ್ಮುತ್ಯ, ಸೋಮುತ್ಯ, ಸಾಕಿದ ಮಗ ನನ್ನಪ್ಪ ಜಗ್ಗಿನ ಬುಳ್ಳಪ್ಪ.
ಒಮ್ಮೆ ಹೇಳ್ರಿ ಹೆಂಗ ಅವ್ರ ಹೆಂಗ ಅದು ಬಿಡ್ತಾರ? ದಾರು ಕುಡೋರ್ ಚಟ ಮಾಡ್ಬೇಕು, ಮಟ್ಕ ಆಡೋರ್ ಚಟ ಮಾಡ್ಬೇಕು.
ಅವ್ರು ಹೇಳ್ತಾರ ಅವ್ರು.
ಎಂತ ಹೇಳಿದ್ರು ಕಾಲ್ದಾರಿದು.
ಇರ್ಲಿ.
ಇರ್ಲಿ.
ಅವ್ರ ಇತಿಹಾಸ ಹೆಂಗ್ ಬರ್ತದ ಅವ್ರ ಹಂಗ ಹೇಳ್ಯಾರ. ನಮ್ಮ ಇತಿಹಾಸ ಹಿಂಗದ.
ಹೆಂಗ ಐತಿ?
ನಮ್ಮ ಇತಿಹಾಸ
ಹೌದು, ಹಿಂಗ ಐತಿ.
ಆ ಬೂದ್ಯಾಗ ಹುಟ್ಟಿದಂತ ಹೇಳ್ಬೇಕಾಗ್ಯದ.
ಹೌದು ಹೌದು.
ಏನ ಹೇಳ್ಬೇಕನ್ನೋದೇ ಗೊತ್ತಾಗಲ್ಲಾಗ್ಯದ ಅವ್ರಿಗೆ.
ಹೌದು.
ಮತ್ತೆ ಅವ್ರ ಏನ್ ಹೇಳಿದ್ರು ಗೊತ್ತದನು? ಆ ಕಾಮನ ಬೂದಿ ಒಳಗ ಒಬ್ಬ ಸಿದ್ಧ ಹುಟ್ಟಿ ಬಂದಾನ.
ಹೌದು.
ಕಾಕ, ನೀ ವಿಚಾರ ಮಾಡು, ಅವ್ರ ಪ್ರಶ್ನೆ ಹೆಂಗ್ ಕೇಳ್ಯಾರ ಅವರು. ಕಾಮನ ಬೂದಿ ಒಳಗ ಒಬ್ಬ ಸಿದ್ಧ ಹುಟ್ಟಿ ಬಂದಾನ. ಆ ಸಿದ್ಧನ ತಾಯಿ ತಂದಿ ಯಾರಂತ ಕೇಳ್ಯಾರ ಅವರು.
ಹೌದು, ಆ ಸಿದ್ಧರ ತಾಯಿ ತಂದೆ ಯಾರಂತ ಕೇಳ್ಯಾರ.
ನಿಮ್ಗೆ ಏನ್ ಹೇಳ್ಬೇಕು? ನಾ ಎಷ್ಟೋ ಸಲ ಹೇಳಿ ನಿಮಗ ನಾನು. ಬೂದ್ಯಾಗ ಹುಟ್ಟ್ಯಾನಂತೇಳಿ ನೀವೇ ಹೇಳ್ತೀರಿ, ಮತ್ತ ಅವ್ರ ಅವ್ವಪ್ಪ ಯಾರಂತ ಕೇಳ್ತೀರಿ ನೀವು.
ಸುದ್ದಾಯ್ತು.
ಬೂದ್ಯಾಗ ಹುಟ್ಟದವ್ರಿಗೆ ಅವ್ವಪ್ಪ ಇರ್ತಾರ?
ಇರ್ತಾರ.
ಇಲ್ಲ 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 ಕಾಕ, ಇಲ್ಲ ಕೇಳ್ರಿ.
ಇವ್ರಿಗೆ ಹುಚ್ಚಾಡ್ಬೇಕ, ಸಾಡಾಡ್ಬೇಕತ್ತಿಲ್ಲ.
ಬೂದ್ಯಾಗ ಹುಟ್ಟ್ಯಾರ ಅಂತೇಳಿ ಹೇಳ್ತಾರ.
ಹೌದು.
ಅಂಗೈ ಗುಳ್ಳಿ ಒಳಗ ಒಬ್ಬಾಕಿ ಹೆಣ್ಮಗಳು ಹುಟ್ಟ್ಯಾರ ಅಂತೇಳಿ ಅವರೇ ಹೇಳ್ಯಾರ.
ಹೇಳ್ಯಾರ.
ಅಂಗೈ ಗುಳ್ಳಿ ಒಳಗ ಹುಟ್ಟದಕ್ಕಿಗೆ ಮತ್ತು ತಾಯಿ ತಂದೆ ಇರ್ತಾರ ಅಂತೇಳಿ ಹೆಂಗ ಅನ್ಕೋದು?
ಹೆಂಗ ಅನ್ಕೋದು ನೀವು? ಬೂದಿ ಹೊಟ್ಟೆನ ಹೇಳ್ತೀರಿ, ಬೂದಿಗೆ ತಾಯಿ ತಂದೆ ನಮ್ಗೆ ನಾವು ಹೆಂಗ?
ಮತ್ತ ಬೂದಿನೇ ತಾಯಿ ತಂದೆ ಇದ್ದಂಗ, ಬೂದಿಯಾಗ ಹುಟ್ಟ್ಯಾರ ಬೂದಿನೇ ತಾಯಿ ತಂದೆ ಇದ್ದಂಗ.
ಹೇಳೋದು ನೀವೇ, ಮಾಡುದು ನೀವೇ, ಮತ್ತೆ ಕೇಳೋದು ಮ್ಯಾಗ ನೀವ್ ಹ್ಯಾಂಗ?
ಇರ್ಲಿ.
ಕರ್ತಾರೆ ಬಾಬಾ.
ಆರ್ ಹಾ, ಇದು ಹೇಳ್ತೇನೆ ನಾನು.
ಹೌದು, ಹೆಂಗ ಬರಬರಿ ಕಾಕ ನಿಂದು?
ಇದು ಹಿಂಗ ಗಂಡಿಗೆ ಹಚ್ಚಿ ಕೇಳಬೇಕು.
ಹಾ,
ಹಾ, ಎಲ್ಲಾರು ದಿನಾಲು ಒಲಿ ಒತ್ತಿಸ್ತಾರ, ದಿನ ಒಬ್ರ ಮನ್ಯಾಗ ಬೂದಿನೇ ಇರ್ತದ.
ಒಲಿ ಹತ್ತಿಸ್ತಾರ. ಹೌದು.
ಎಲ್ಲಾರು ಬೂದಿಯಾಗಿ ಹುಟ್ಟಬೇಕಾಗಿತ್ತು. ಮತ್ ಗಂಡ ಹೆಂಡತಿ ಕೂಡ್ದಾಗ ಯಾಕೆ ಹುಡ್ತಾರ?
ಹಾ, ಐಸಾ ಕ್ಯಾ ಕರ್ತೀರಿ ಬಾಬು?
ಹಾ,
ಅಗ ಜಗ ಪಗ ಜಗ ಭವ
ಇರ್ಲಿ,
ಎಲ್ಲಿ ತೆಗೆದ್ರಿ ಗಾತಿದು?
ಇಟ್ರ ಮ್ಯಾಗೆ ತಿಳಿತು ನೀವ್ ಎಷ್ಟು ಶಾಣ್ಯರಿದ್ದೀರ ನಾವು.
ಹೇ ಬರಬರಿ.
ಇಟ್ರ ಮ್ಯಾಗೆ ತಿಳಿತು.
ಹೌದು,
ಆ ಪ್ರಶ್ನೆ ಕನಸ್ತಾರ, ನಮ್ಗೆ ಎಷ್ಟು ಗೊತ್ತದ ಅಟ್ ಹೇಳ್ಬೇಕಾಗ್ಯದ.
ನಾ ಹೇಳಿ.
ನಂದ್ ಹೆಂಗ್ ಬರ್ತದ ಇತಿಹಾಸ ಹಂಗ ಬರ್ಬೇಕು. ಅಡವ್ಯಾಗ 42 ಮಂದಿ ಹುಟ್ಟ್ಯಾರ, ಅವ್ರಿಗೆ ಅವ್ವ ಅಪ್ಪ ಅದಾರ.
ಹೌದು, ಅದಾರ
ಪದಮಗೊಂಡ ಅಪ್ಪ, ಚುಮಲಾದೇವಿ ಅವ್ವ.
ಅವ್ವ
ಊರಾಗ ಹತ್ತಿ ಕಂಕಣದವ್ರು 42 ಮಂದಿ ಹುಟ್ಟ್ಯಾರ, ಜಿಂಕಾದೇವಿ ಅವ್ವ, ಪದಮಗೊಂಡ ಅಪ್ಪ.
ಅಪ್ಪ. ಹೌದು, ಹೆಂಗ ಬರ್ಬೇಕು?
ಹಿಂಗ್ ಬರ್ಬೇಕು. ಬೂದ್ಯಾಗ ಹುಟ್ಟದವ್ರಿಗೆ ಅವ್ವ ಅಪ್ಪ ಕೇಳ್ತೀರಂದ್ರ ನೀವ್ ಎಷ್ಟು ಶಾಣ್ಯರತ್ತೆ ನಾನು.
ಏನ್ ಏನ್ ಹೇಳ್ಬೇಕು, ಏನ್ ಬಿಡ್ಬೇಕು?
ಹಾ, ಹುಟ್ಟದವ್ರ ಹೆಸರು ಏನಂತ ಕೇಳು, ಅದಕ್ಕೆ ನಾ ಒಪ್ಕೋತೀನಿ ನಾನು.
ಹೌದು,
ಬೂದಿಯಾಗೆ ಹುಟ್ಟ್ಯಾರ ಅಂತ ಹೇಳ್ತೀರಿ, ಮತ್ತ ಅವ್ವ ಅಪ್ಪ ಕೇಳ್ತೀರಿ.
ಕೇಳಕ್ ಬಂದಿಲ್ಲ.
ನಿಮಗಿಲ್ರಿ, ನನಗ್ ಹುಚ್ಚಲ್ಲ, ಮಂದಿಗ್ ಹುಚ್ಚ ಹಿಡಿಲಿಕತ್ತದ.
ಹಾ,
ಹೆಣ್ಮಕ್ಳು ಅಂದ್ರ ಏನಾರ ಮಾತಾಡಿದ್ರ ನಡೀತದ ತಿಳ್ಕೊಂಡ್ರಿ ಏನ್ರಿ ಮೇಡಮ್ ಅವ್ರು?
ಏ ಹೇ ಕುಚ್ ಬಿ ನೈ
ಆ ನಡೆಯಂಗಿಲ್ಲ.
ನಡೆಯಲ್ರಿ ಅವು.
ನೀವು ಏನೇ ಇರ್ಲಕ್ಕ, ನೀವು PSI ಇರ್ಲಕ್ಕ, ಫೋದಾರ್ ಇರ್ಲಕ್ಕ, ತಹಸೀಲ್ದಾರ್ ಇರ್ಲಕ್ಕ, ತಲಾಟಿ ಇರ್ಲಕ್ಕ, ಮನ್ಯಾಗ ಗಂಡಗೆ ಹೆಣತಿನೇ ಆಗ್ಬೇಕು ನೀವು.
ಇರ್ಬೇಕ. ಹೌದು, ಗಂಡ ಹೇಳ್ದಂಗೆ ಕೇಳ್ಬೇಕ.
ಯಾಕ್ರಿ? ನೀವು ಹೊರಗೆ ಏನೇ ಇರ್ಲಿ, ನೀವು ಹೊರಗ ಏನೇ ಇರ್ಲಿ, ನೀವು ಮನಿಗೆ ಬಂದ ಬಳಕ ನಮ್ಮ ಅಪ್ಪ ಏನ್ ಹೇಳ್ತಾನ ಅದು ಮಾಡೇಬೇಕು ನೀವು.
ಹಾ, ಹೆಕ್ಕಾದಿರ್ರಿ ನೀವು. ಹೌದು,
ರೊಟ್ಟಿ ಮಾಡಂದ್ರ ರೊಟ್ಟಿ ಮಾಡಬೇಕು, ಬಾಂಡೆ ತಿಕ್ಕಂದ್ರ ಬಾಂಡೆ ತಿಕ್ಕಬೇಕು, ಕಸ ಮುಸ್ರಿ ಮಾಡ್ಬೇಕು.
ಚಪಾತಿ ಮಾಡ ಚಪಾತಿ ಮಾಡ್ಬೇಕು.
ನಮ್ಮ ಅಪ್ಪನ ಬಾಯಿ ಕೈ ಆಗ್ಯದ, ಒಂದ್ ಜರ ಖಂಡದ ಒಣಗಿ ಮಾಡಂದ್ರ ಖಂಡದ ಒಣಗಿ ಮಾಡ್ಬೇಕು.
ಹೌದು, ಅಪ್ಪ ಹೇಳ್ದಂಗೆ ಕೇಳ್ಬೇಕು ಮನ್ಯಾಗ ಬರಬರಿ ಮಾತ ಏನಂತ ಮತ್ತೆ.
ಹಾ,
ಹಾ, ಹೊಡ್ರಿ ನೀವು ಒಟ್ಟು ಹೊಡಿಯತ್ತಾರ ಅವ್ರು.
ಮತ್ ನನ್ ಗುಡಿ ಅಂತ ಹೇಳಿಕೆ ನೀವು ಬಾಕಲ್ ಕೊಂಡಿ ಹಾಕೊಂಡು ಮಕ್ಕೊಂಡಿರ್ತೇನೆ ನಾನು. ಕುರಿರುಂಡ ಕುತ್ತಿಗೆಗೆ ಚಂದಾಗಿ ಕೊತ್ತು ಜೀವಕಾಲ ತುಂಬ್ಯಾರ
ಹಳ್ಳು ಬಾಪ
ಮುಂದಿನ ಸಂದಿಗೆ ಬೀರ್ದೇವ್ರ ಹುಟ್ಟುವುದು ಹೇಳತೀನಿ ಮಾತು. ಕಲಬುರಗಿ ಜಿಲ್ಲೆದಾಗ ಅಫಜಲಪುರ ಸ್ವಂತ ಹತ್ತು ಹುಡುಗ ಹಾಕ್ತಾರೆ ಸಂದಿಗೆ ಬೂಟಾಳಿ ಬರದಂತ ಬದಿಗಳು
ಗುರುಪ ಹಾಡೋದು.